ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದು ಕೂಡ ನಿಮ್ಮೆಲ್ಲರನ್ನು ಭೇಟಿ ಮಾಡುವುದು ನನಗೆ ತುಂಬ ಸಂತೋಷ. ಹಲ್ಲೆಲೂಯ. ನಿಮ್ಮೆಲ್ಲರಿಗೂ ಈ ಕಾರ್ಯಕ್ರಮಗಳು ಯಾವ ರೀತಿಯಾಗಿ ಆಶೀರ್ವಾದವಾಗಿದೆಯೋ ಅದೇ ರೀತಿಯಾಗಿ ನಿಮ್ಮೊಟ್ಟಿಗೆ ದೇವರ ವಾಕ್ಯವನ್ನು ಹಂಚುವುದು, ನಿಮಗಾಗಿ ಪ್ರಾರ್ಥನೆ ಮಾಡುವುದು ನಮಗೆ ದೊಡ್ಡ ಆಶೀರ್ವಾದವಾಗಿದೆ. ಹಲ್ಲೆಲೂಯ. ಇವತ್ತು ಕೂಡ ಒಂದು ವಾಕ್ಯವನ್ನು ಓದಿಕೊಳ್ಳೋಣ. ಇಬ್ರಿಯರಿಗೆ ಬರೆದ ಪತ್ರಿಕೆ ಹನ್ನೆರಡನೇ ಅಧ್ಯಾಯ ಹನ್ನೊಂದು ಹನ್ನೆರಡನೇ ವಾಕ್ಯ, Hebrews chapter twelve verse eleven and twelve. ಯಾವ ಶಿಕ್ಷೆಯಾದರೂ ತತ್ಕಾಲಕ್ಕೆ ಸಂತೋಷಕರವಾಗಿ ಇರ ತೋಚದೆ ದುಃಖಕರವಾಗಿ ತೋಚುತ್ತದೆ. ಆದರೂ ತರುವಾಯ ಅದು ಶಿಕ್ಷೆ ಹೊಂದಿದವರಿಗೆ ನೀತಿಯೆಂಬ ಫಲವನ್ನು ಕೊಟ್ಟು ಮನಸ್ಸಿಗೆ ಸಮಾಧಾನವನ್ನು ಉಂಟು ಮಾಡುತ್ತದೆ. ಆದದರಿಂದ ಜೋಲು ಬಿದ್ದ ಕೈಗಳನ್ನು ನಡುಗುವ ಮೊಣಕಾಲುಗಳನ್ನು ಸುಧಾರಿಸಿಕೊಳ್ಳ್ರಿ, ನಿಮ್ಮ ಕಾಲುಗಳಿಂದ ನೆಟ್ಟಗೆ ಮುಂದೆ ನಡೆಯಿರಿ. ಆಮೇನ್. ನೋಡಿ, ದೇವರ ವಾಕ್ಯ ನಮಗೆ ಹೇಳಿಕೊಡುವ ಈ ಕಾರ್ಯ ಮೊದಲನೆಯದಾಗಿ ದೇವರು ಹೇಳುತ್ತಾ ಇದ್ದಾನೆ, ನಾವು ಯಾಕೆ ಜೋಲು ಬಿದ್ದ ನಮ್ಮ ಕೈಗಳನ್ನು ನಡುಗುವ ಮೊಣಕಾಲುಗಳನ್ನು ಸುಧಾರಿಸಿಕೊಳ್ಳಬೇಕು, ನೆಟ್ಟಗೆ ನಡೆಯಬೇಕು, ಧೈರ್ಯವಾಗಿ ಇರಬೇಕು ಎಂಬುದಾಗಿ ನೋಡುವಾಗ, ಇವತ್ತು ನಾವು ಅನೇಕ ರೀತಿಯಾದ ಶಿಕ್ಷಣ ಅಥವಾ ತಿದ್ದುಪಾಟು ಒಳಗಡೆ ದೇವರು ನಮ್ಮನ್ನು ಕರ್ಕೊಂಡು ಹೋಗ್ಬೋದು. ಯಾಕೆ ನಮ್ಮನ್ನು ಶಿಕ್ಷಿಸುತ್ತಾರೆ? ಯಾಕೆ ನಮಗೆ ಶಿಕ್ಷಣ ಕೊಡಬೇಕು ದೇವರು? ನಾವು ಶಿಕ್ಷಿತರಾಗಬೇಕೆಂಬುದಾಗಿ ದೇವರು ನಮಗೆ ಶಿಕ್ಷೆ ಕೊಡುವ ದೇವರು. ಶಿಕ್ಷೆ ಅಂದರೆ ಪನಿಷ್ಮೆಂಟ್ ಅಲ್ಲ, ಅದು ಡಿಸಿಪ್ಲಿನ್ ಆಗಿದೆ, ತಿದ್ದುಪಾಟಾಗಿದೆ, ಕ್ರಮ ಮಾಡುವ ಕಾರ್ಯವಾಗಿದೆ. ದೇವರು ನಮ್ಮನ್ನು ಆತನ ಮಕ್ಕಳು ಎಂಬುದಾಗಿ ಅಂಗೀಕಾರ ಮಾಡಿ ತನ್ನ ಮಕ್ಕಳ ಮೇಲೆ ತಂದೆಗೆ ಅಧಿಕಾರ ಇರುವ ಹಾಗೆ ಆತನು ನಮ್ಮನ್ನು ತಿದ್ದುಪಾಟು ಮಾಡುತ್ತಾ ಇರುತ್ತಾರೆ. ಆತ ನಮ್ಮನ್ನು ಪ್ರೀತಿಸುವುದರ ಕಾರಣ ನಾವು ಒಳ್ಳೆಯವರಾಗಿ ಮುಂದೆ ಭವಿಷ್ಯದಲ್ಲಿ ಚೆನ್ನಾಗಿರಬೇಕೆಂಬುದಾಗಿ ನಮ್ಮ ಲೌಕಿಕ ತಂದೆ ತಾಯಿಗಳು ನಮ್ಮನ್ನು ಶಿಕ್ಷಿಸಿ ನಮ್ಮನ್ನು ತಿದ್ದುಪಾಟು ಮಾಡಿ ನಡೆಸುವ ಹಾಗೆಯೇ ನಮ್ಮ ದೇವರು ಕೂಡ ನಮ್ಮನ್ನು ಮಕ್ಕಳು ಎಂಬುದಾಗಿ ಭಾವಿಸಿ ನಮ್ಮನ್ನು ಶಿಕ್ಷಣ ಕೊಟ್ಟು ನಮ್ಮನ್ನು ನಡೆಸುತ್ತಾರೆ. ಈ ಶಿಕ್ಷಣ ಆರಂಭದಲ್ಲಿ ಕಷ್ಟವಾಗಿರುತ್ತದೆ, ಅದು ಸಂತೋಷಕರವಾಗಿ ತೋಚುವುದಿಲ್ಲ, ಡಸಂಟ್ ಲುಕ್, ಅದು ಆ ಒಂದು ಚೆನ್ನಾಗಿ ಅದು ಇರುವುದಿಲ್ಲ, ಈಸಿಯಾಗಿ ಇರುವುದಿಲ್ಲ, ಅದು ನಮಗೆ ಇಷ್ಟವಾಗಿರುವುದಿಲ್ಲ, ಆ ಡಿಸಿಪ್ಲಿನ್ ನಮಗೆ ಆಗುವುದಿಲ್ಲ, ಆ ಕರೆಕ್ಷನ್, ಆ ಡಿಸಿಪ್ಲಿನ್ ಅದು ನಮಗೆ ಇಷ್ಟವಾಗದೇ ಇರಬಹುದು. ಆದರೆ ಕೊನೆಯಲ್ಲಿ ಶಿಕ್ಷಿತರಾದ ಮೇಲೆ, ಆ ಶಿಕ್ಷೆಗೆ ಒಳಗಾದ ಮೇಲೆ, ಶಿಕ್ಷೆ ಹೊಂದಿದ ಮೇಲೆ, ಆ ಶಿಕ್ಷೆಯಿಂದ ಜ್ಞಾನ, ಆ ಶಿಕ್ಷೆಯಿಂದ ನಮಗೆ ಸಹನೆ, ಆ ಶಿಕ್ಷೆಯಿಂದ ಪರಿಶುದ್ಧತೆ, ಆ ಶಿಕ್ಷೆಯಿಂದ ಎಲ್ಲ ನಮಗೆ ಸಿಕ್ಕ ಮೇಲೆ ನಮ್ಮ ಜೀವನ ನೀತಿ ಎಂಬ ಫಲದಿಂದ ತುಂಬಿದಾಗಿರುತ್ತದೆ. ಎರಡನೆಯದಾಗಿ ಸಮಾಧಾನಕರವಾಗಿರುತ್ತದೆ. ಹಾಲೆಲೂಯ, ಹಾಲೆಲೂಯ. ನಮ್ಮ ಜೀವನ ಸಮಾಧಾನವಾಗಿರಬೇಕು. ನಮ್ಮ ಜೀವನ ನೀತಿ ಎಂಬ ಫಲಗಳು ತುಂಬಿದ ಜೀವನವಾಗಿರಬೇಕು. ನಮ್ಮ ಜೀವನ ಸಂತೋಷವಾಗಿರಬೇಕು. ನಮಗೆ ನಿರಂತರವಾದ ಒಂದು ಪರಿಶುದ್ಧ ಜೀವಿತದಲ್ಲಿ ನಾವು ಇರಬೇಕೆಂಬುದಾಗಿ, ನಿತ್ಯ ಜೀವಕ್ಕೆ ನಾವು ಹೋಗಬೇಕೆಂಬುದಾಗಿ ಅವರು ನಮಗೆ ಶಿಕ್ಷಣದಲ್ಲಿ ನಡೆಸುವ ದೇವರಾಗಿದ್ದಾರೆ. ಆ ಮಾತ್ರವಲ್ಲದೆ ಎಲ್ಲದಕ್ಕಿಂತ ಮೇಲೆ ಆತನು ಪರಿಶುದ್ಧನಾಗಿರುವರ ಹಾಗೆ ನಾವು ಪರಿಶುದ್ಧರಾಗಿರಬೇಕೆಂಬುದಾಗಿಯೇ ಆ ಶಿಕ್ಷೆ ಒಳಗಡೆ ನಮ್ಮನ್ನು ಆ ಶಿಕ್ಷಣದ ಮಾರ್ಗದಲ್ಲಿ ದೇವರು ನಮ್ಮನ್ನು ಕರೆಕ್ಟ್ ಮಾಡುತ್ತಾ, ತಿದ್ದು ಮಾಡುತ್ತಾ ಅವರು ನಮ್ಮನ್ನು ನಡೆಸುತ್ತಾ ಇರುತ್ತಾರೆ. ಒಂದು ತಂದೆಯಾಗಿದ್ದುಕೊಂಡು ನಮ್ಮ ಒಳ್ಳೆಯದಕ್ಕಾಗಿ ಅದನ್ನು ಮಾಡುತ್ತಾ ಇರುತ್ತಾರೆ. ಸೊ ನಾವು ಆರಂಭದಲ್ಲಿ ಕಠಿಣವಾಗಿರುವ ಅದರ ಕಾರಣ ನಾವು ದೇವರನ್ನ ಬಿಟ್ಟು ಬಿಟ್ಟು ದೇವರ ಶಿಕ್ಷೆಯನ್ನು ತಾತ್ಸಾರ ಮಾಡಬಾರದು, ಬೇಸರಗೊಳ್ಳಬಾರದು. ಅದಕ್ಕೆ ಒಳಪಟ್ಟು ಬಿಟ್ಟು ಕೊಡುವಾಗ ಇಮ್ಮಿಡಿಯೇಟಾಗಿ ದೇವರು ನಮ್ಮನ್ನು ಸರಿ ಮಾಡುತ್ತಾರೆ. ಬಿಟ್ಟು ಕೊಡದೇ ಇರುವಾಗ ತಡವಾಗುತ್ತದೆ, ನಮ್ಮ ಆಶೀರ್ವಾದ ತಡವಾಗುತ್ತದೆ. ಬೇಗನೆ ದೇವರ ಕೈಯಲ್ಲಿ ಬಿಟ್ಟು ಕೊಡೋಣ ನಮ್ಮ ಜೀವನವನ್ನು. ಆತ ನಮ್ಮನ್ನು ಕರೆಕ್ಟ್ ಮಾಡಲಿ, ಸರಿ ಮಾಡಲಿ, ನಮ್ಮನ್ನು ಕ್ರಮವಾಗಿ ನಡೆಸಲಿ, ಒಂದು ಕ್ರಮ ಬರಲಿ. ತಂದೆ ತಾಯಿ, ನಮ್ಮ ಲೌಕಿಕ ತಂದೆ ತಾಯಿ ನಮ್ಮನ್ನು ಎಷ್ಟೋ ರೀತಿಯಲ್ಲಿ ಅವರು ತಿದ್ದುಪಾಟು ಮಾಡುತ್ತಾರೆ. ಅನೇಕರು ಅನೇಕ ವಿಷ ವಿಧ ವಿಧದಲ್ಲಿ ತಮ್ಮ ಮಕ್ಕಳನ್ನು ಕರೆಕ್ಟ್ ಮಾಡುತ್ತಾರೆ, ಸರಿ ಮಾಡುತ್ತಾರೆ. ಅದಾದ ಮೇಲೆ ಸ್ವಲ್ಪ ಸಮಯ ಆದ ಮೇಲೆ ಅವರಿಂದ ಅದನ್ನು ಮಾಡಲು ಸಾಧ್ಯವಾಗುವುದಿಲ್ಲ. ಮಕ್ಕಳು ಬೆಳೆದ ಮೇಲೆ ಅದನ್ನು ಮಾಡಲು ಸಾಧ್ಯವಿಲ್ಲ. ಆದರೆ ನಮ್ಮ ದೇವರಾದರೂ ಹಾಲೆಲೂಯ, ಓ ಯಾವಾಗಲೂ ಯಾವಾಗಲೂ ನಮ್ಮ ಸಂಗಡ ಇದ್ದು ನಮ್ಮನ್ನು ಸರಿ ಮಾಡಿ ನಮ್ಮನ್ನು ಒಳ್ಳೆಯ ರೀತಿಯಲ್ಲಿ ಒಳ್ಳೆ ನೀತಿ ತುಂಬಿದವರಾಗಿರಬೇಕೆಂಬುದಾಗಿ, ಸಮಾಧಾನವಾಗಿ ನಾವು ಜೀವಿಸಬೇಕೆಂಬುದಾಗಿ ಈ ಶಿಕ್ಷಣವನ್ನು ಕೊಡುತ್ತಾ ಇರುವಾಗ ಅದಕ್ಕೆ ನಾವು ಒಳಪಡೋಣ, ಅದಕ್ಕೆ ನಾವು ಒಪ್ಪಿಸಿಕೊಡೋಣ. ನಾವೆಲ್ಲರೂ ದೇವರೇ ಅಪ್ಪ, ನಿನ್ನ ಕೈಯಲ್ಲಿ ನಮ್ಮ ತಂದೆಯಾದ ದೇವರು ನೀನು, ನಮ್ಮ ತಂದೆ ನೀನು, ನಮ್ಮ ಅಮ್ಮ ಅಪ್ಪ ನೀನು, ನಮ್ಮ ಅಮ್ಮ ನೀನು ಸ್ವಾಮಿ, ನೀವೇ ನಮಗೆ ಎಲ್ಲ ಸ್ವಾಮಿ. ಅಪ್ಪ, ಒಂದು ವೇಳೆ ತಂದೆ ತಾಯಿ ಇಲ್ಲದೇ ಇರಬಹುದು, ನಮಗೆ ತಿದ್ದುಪಾಟು ಮಾಡುವವರು ಯಾರು ಯಾರೂ ಇಲ್ಲದೇ ಇರಬಹುದು ಸ್ವಾಮಿ. ನಾವು ತಪ್ಪು ಮಾಡುವಾಗ ಅದನ್ನು ಕೇಳೋರು ಯಾರು ಇಲ್ಲದೆ ಇರಬಹುದು. ಆದರೆ ನೀನಾದರೂ ನಮ್ಮ ತಂದೆಯಾಗಿ ತಾಯಿಯಾಗಿ ಇದ್ದುಕೊಂಡು ಸ್ವಾಮಿ, ನಮ್ಮನ್ನು ನಡೆಸುವ ದಾರಿಯಲ್ಲಿ ನಾವು ನಡೆಯುವುದಕ್ಕೆ ನಮ್ಮನ್ನು ಒಪ್ಪಿಸಿಕೊಡುತ್ತೇವೆ ಏಸಪ್ಪ, ಒಪ್ಪಿಸಿಕೊಡುತ್ತೇವೆ, ವಿಧೇಯರಾಗುತ್ತೇವೆ ಸ್ವಾಮಿ. ನಮಗೆ ಸಮಾಧಾನಕರ ಜೀವ ಬೇಕು ಸ್ವಾಮಿ. ಏನು ಇದೆಯೋ ಇಲ್ಲವೋ ಸಮಾಧಾನ ಬೇಕು ಸ್ವಾಮಿ. ಅಪ್ಪ, ಸಂತೋಷ ಬೇಕು, ಮನಸ್ಸು ನೆಮ್ಮದಿ ಬೇಕು ಸ್ವಾಮಿ. ಅದಕ್ಕಾಗಿ ನಿನ್ನ ಶಿಕ್ಷಣದ ಒಳಗೆ ನಾವು ಬರುತ್ತೇವೆ ಸ್ವಾಮಿ. ನಿಮಗೆ ನಾವು ಒಪ್ಪಿಸಿಕೊಡುತ್ತೇವೆ. ನಮ್ಮ ಕುಟುಂಬಗಳು, ನಮ್ಮ ಮಕ್ಕಳು, ನಮ್ಮೆಲ್ಲರನ್ನು ಒಪ್ಪಿಸಿಕೊಟ್ಟು ಪ್ರಾರ್ಥನೆ ಮಾಡುತ್ತೇವೆ. ಯೇಸುವಿನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆ, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ಈ ವಾಕ್ಯದ ಪ್ರಕಾರವಾಗಿ ದೇವರ ಶಿಕ್ಷೆಯನ್ನು ನಾವು ತಾತ್ಸಾರ ಮಾಡದೆ, ಅವರು ನಮ್ಮ ತಂದೆ, ಅವರಿಗೆ ಅಧಿಕಾರವಿದೆ, ಅವರ ಮಕ್ಕಳು ನಾವು ನಾವು ವಿಧೇಯರಾಗೋಣ, ಆತನ ಶಿಕ್ಷಣಕ್ಕೆ ಒಳಪಟ್ಟು ಶಿಕ್ಷಿತರಾಗೋಣ, ತಿಳಿದುಕೊಳ್ಳೋಣ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.